Ballari ನಗರದ ಗಾಂಧಿನಗರದಲ್ಲಿ ಬರುವ ಸೂರ್ಯ ನಿವಾಸ ವೃದ್ಧಾಶ್ರಮದಲ್ಲಿ ಇದೇ 20 ಗುರುವಾರರಂದು ಸಂಜೆ ಜಯ ಕರ್ನಾಟಕ ಜನಪರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ವತಿಯಿಂದ ಯುವ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಗುಣರಂಜನ ಶೆಟ್ಟಿ ಅವರ ಜನ್ಮದಿನದ ಅಂಗವಾಗಿ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದಂತಹ ಶಂಕರ್ ಬಸಪ್ಪ ಹಾಗೂ ಮಹಿಳಾ ಜಿಲ್ಲಾಧ್ಯಕ್ಷರಾದ ಜೆ ಪುಷ್ಪ, ನಗರ ಅಧ್ಯಕ್ಷರಾದಂತಹ ಕೆ ಸೋಮಶೇಖರ್ ಮತ್ತು ಪದಾಧಿಕಾರಿಗಳ ಸಮ್ಮುಖದಲ್ಲಿ ಸೂರ್ಯ ನಿವಾಸ ವೃದ್ಧಾಶ್ರಮದ ವೃದ್ಧರಿಗೆ ಅನ್ನದಾನ ಹಾಗೂ ಹಂಪಲು ವಿತರಣೆ ಮಾಡುವ ಮೂಲಕ ಕೇಕ್ ಕಟ್ ಮಾಡಿ ಯುವ ಸಂಸ್ಥಾಪಕ ಅಧ್ಯಕ್ಷರಾದ ಗುಣರಂಜನ್ ಶೆಟ್ಟಿ ಅವರ ಜನ್ಮದಿನವನ್ನು ಆಚರಣೆ ಮಾಡಲಾಯಿತು. ಇದೇ ವೇಳೆ ಜಿಲ್ಲಾಧ್ಯಕ್ಷರಾದಂತಹ ಶಂಕರ್ ಬಸಪ್ಪ ಮತ್ತು ಮಹಿಳಾ ಅಧ್ಯಕ್ಷರಾದಂತಹ ಜೆ ಪುಷ್ಪ ಅವರು ಗುಣರಂಜನ್ ಶೆಟ್ಟಿ ಅವರ ಬಗ್ಗೆ ಸಂಘಟನೆಯಿಂದ ಹಲವಾರು ಹೋರಾಟ, ಸೇವೆ ಮತ್ತು ಕೆಲಸ ಕಾರ್ಯಗಳನ್ನು ಮಾಡಿರುವ ಬಗ್ಗೆ ತಿಳಿಸಿ ಗುಣರಂಜನ ಶೆಟ್ಟಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಮಾತನಾಡಿದ್ದು ಹೀಗೆ.
ನಮಸ್ಕಾರ. ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರು ಶಂಕರ್ ಬಸಪ್ಪ ನಮ್ಮ ಹೆಸರು. ಇವತ್ತು ನಮ್ಮ ಯುವ ಸಂಸ್ಥಾಪಕ ಅಧ್ಯಕ್ಷರಾದ ಗುಣರಂಜನ್ ಶೆಟ್ಟಿ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಸೂರ್ಯ ವೃದ್ಧಾಶ್ರಮದಲ್ಲಿ ನಾವು ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ವತಿಯಿಂದ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷ ಪುಷ್ಪಮ್ಮನವರು ಅವರು ನಮ್ಮ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹಾಗೂ ನಗರಾಧ್ಯಕ್ಷ ಸೋಮು ಅವರ ಸಮ್ಮುಖದಲ್ಲಿ ಅಣ್ಣನವರ ಹುಟ್ಟುಹಬ್ಬವನ್ನು ಈ ವೃದ್ಧಾಶ್ರಮದಲ್ಲಿ ಆಚರಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಅಣ್ಣನಿಗೆ ಆರೋಗ್ಯ, ಆಯುಸ್ಸು, ಯಶಸ್ಸು ಕೊಟ್ಟು ಇನ್ನ ಮುಂದಿನ ದಿನಗಳು ಮುಂದಕ್ಕೆ ಹೋಗ್ಬೇಕೆಂದು ನಾವು ಒಳ್ಳೆಯ ಜಿಲ್ಲಾ ಘಟಕದಿಂದ ಕೇಳುತ್ತಾ, ಹಾಗೆ ಇಂಥ ವೃದ್ಧಾಶ್ರಮಗಳು ಇನ್ನು ಮುಂದೆ ಬಳ್ಳಾರಿಯಲ್ಲಿ ಸ್ವಲ್ಪ ಕಡೆಗಣಿಸಿ ನಮ್ಮ ಶಿವು ಅಣ್ಣವರು ಇದ್ರಾಗ ಬಹಳ ಕಷ್ಟಪಟ್ಟು ಮಾಡ್ತಿದ್ದಾರೆ. ಅದಕ್ಕೆ ನಾವು ಕೂಡ ಇನ್ನು ಮುಂದಿನ ದಿನಗಳ ಕೈ ಜೋಡಿಸಿ ಅವ್ರಿಗೊಂದು ಸಹಾಯ ಮಾಡಿ ಇರ್ತೀವಿ ಜಯ ಕರ್ನಾಟಕ ಜನಪರ ವೇದಿಕೆಯಿಂದ. ಇದೇ ಅಲ್ಲದೆ ಯುವ ಬ್ರಿಗೇಡ್ ಸಂಸ್ಥೆಯು ನಮ್ಮ ಅಣ್ಣನವರು ಸ್ಥಾಪಿಸಿದ್ದಾರೆ ಬೆಂಗಳೂರಲ್ಲಿ. ನಾವು ಸಾಧ್ಯವಾದಷ್ಟು ಈ ವಿಷಯನ ತಿಳ್ಕೊಂಡು ಹೋಗಿ ಈ ವೃದ್ಧಾಂಶಕ್ಕೆ ಏನನ್ನು ಮಾಡುವಂಥ ವ್ಯವಸ್ಥೆ ನಾವು ಕಂಪಲ್ಸರಿ ಮಾಡ್ತೀವಿ ಅಂತೇಳಿ ಈ ದಿನದ ಮಾತಾಡೋದಕ್ಕೆ ಇನ್ನೊಂದು ಬಾರಿ ಮಗದೊಮ್ಮೆ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಯುವ ಸಂಸ್ಥಾಪಕ ಅಧ್ಯಕ್ಷರಾದ ಗುಣರಂಜನ್ ಶೆಟ್ಟಿ ಅವರಿಗೆ ಜನ್ಮದಿನದ ಶುಭಾಶಯಗಳು. ಜಯ ಕರ್ನಾಟಕ ಜನಪರ ವೇದಿಕೆ ಸ್ಟಾರ್ಟ್ ಆಗಿ 4 ವರ್ಷ ತುಂಬ್ತಾ ಬಂತು. ಇದೇ ವೇಳೆ ಬೇಸಿಗೆಕಾಲದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿ ಅನೇಕ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ಬೇರೆ ಬಂದಿರತಕ್ಕಂಥ ಬಹಳ ಅನಾಥವರಿಗೆ ಅವರಿವರಿಗೆ ನಮ್ಮ ಕೈಲಿ ಸಹಾಯ ಮಾಡಿ ದೊಡ್ಡ ಶಾಲಾ ಮಕ್ಕಳಿಗೆ ಸ್ಪೋರ್ಟ್ಸ್ ಆಗಲಿ ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಯುವ ನಗರಾಧ್ಯಕ್ಷ ಸೋಮು ಅವರು ಬಟ್ಟೆ ವಿತರಣೆ ಮಾಡಿದ್ದಾರೆ, ಸ್ಪೋರ್ಟ್ಸ್ಗೆ ಹೆಲ್ಪ್ ಮಾಡಿದ್ವಿ. ಇದೇ ಅಲ್ಲದೆ ನಾವು ಕುಸ್ತಿ ಸಂಘದ ಅಧ್ಯಕ್ಷ ಆಗಿ ಬಳ್ಳಾರಿಯಲ್ಲಿ ಬಳ್ಳಾರಿ ಡಿಸ್ಟಿಕ್ ಇದ್ದೀವಿ. ಇನ್ನು ಮುಂದಿನ ಕಾಲದಲ್ಲಿ ಸ್ಪೋರ್ಟ್ಸ್ ಏನು ಬಳ್ಳಾರಿಯಲ್ಲಿ ನಡೀತದೋ ಅದಕ್ಕೂ ಸಪೋರ್ಟ್ ಮಾಡಿ ಅಣ್ಣನ ಸಪೋರ್ಟ್ ತಗೊಂಡು ಮುಂದಿನ ಪೀಳಿಗೆಯಲ್ಲಿ ಈ ಸ್ಪೋರ್ಟ್ಸ್ ಎಂಬುದನ್ನು ಮುಂದೆ ತರ್ತೀವಿ ಅಂತೇಳಿ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ನನ್ನ ಹೆಸರು ಪುಷ್ಪ, ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷ ಆಗಿದ್ದೇನೆ. ಇಂದು ನಮ್ಮ ಯುವ ಸಂಸ್ಥಾಪಕ, ನಮ್ಮ ಯುವ ನಾಯಕ ಗುಣರಂಜನ್ ಶೆಟ್ಟಿ ಅವರ ಜನ್ಮದಿನ, ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಈ ಆಶ್ರಮದಲ್ಲಿ ಎರಡನೇ ಸರಿ ನಾವು ಮಾಡ್ತಾ ಇರೋದು. ನಮ್ಮ ಗುಣರಂಜನ್ ಶೆಟ್ಟಿ ಅವರ ಕಡೆಯಿಂದ ಬಹಳಷ್ಟು ಆಸರೆಗಳು ಮುಂದೆ ಮಾಡಿಸ್ಕೊಡ್ತೀವಿ ಅಂತ ನಾವು ಒಂದು ಭರವಸೆಯನ್ನು ಕೊಡ್ತೀನಿ. ಅದೇ ಥರ ನಮ್ಮ ಸಂಘಟನೆ ಕಡೆಯಿಂದ ನಾವು ಹಲವಾರು ಕಾರ್ಯಕ್ರಮಗಳು ಮಾಡಿದ್ದೀವಿ, ಹೋರಾಟಗಳು ಮಾಡಿದ್ದೀವಿ, ಗಿಡ ನೆಡೋ ಕಾರ್ಯಕ್ರಮಗಳು ಮಾಡಿದ್ದೀವಿ, ಮತ್ತು ನೀರಿನ ವಿತರಣೆ ಮಾಡಿದ್ದೀವಿ, ನೀರಿನ ಆವಟಿಕೆ ಕಾರ್ಯಕ್ರಮಗಳು ಮಾಡಿದ್ದೀವಿ, ಶಾಲೆಗಳಲ್ಲಿ ಬುಕ್ ಶಾಲಾ ಯೂನಿಫಾರ್ಮ್ ವಿತರಣೆಗಳನ್ನು ಮಾಡಿದ್ದೀವಿ ಮತ್ತು ಆರೋಗ್ಯ ಶಿಬಿರಗಳನ್ನು ಮಾಡಿದ್ದೀವಿ. ಇನ್ನೂ ಹಲವಾರು ಈ ಸಂಘಟನೆ ಕಡೆಯಿಂದ ನಮ್ಮ ಗುಣರಂಜನ್ ಶೆಟ್ಟಿ ಅವರ ಆರೋಗ್ಯ ಸದಾ ಹೀಗೆ ಆರೋಗ್ಯವಾಗಿ ಇದ್ಕೊಂಡು ಮುಂದೆ ಹೆಲ್ಪ್ ಆಗಲಿ, ಎಲ್ಲ ಸಹಾಯ ಮಾಡಲಿ ಅಂತ ಆಶಿಸ್ತೇನೆ. ನಾವು ನಮ್ಮ ಸಂಘಟನೆ ಕಡೆಯಿಂದ ಎಲ್ಲ ಥರದ ಹೋರಾಟಗಳು, ಶೋಷಿತರಿಗೆ ನಾವು ಸಹಾಯ ಮಾಡ್ತೀವಿ.
ನನ್ನ ಹೆಸರು ಕೊಡ್ತೀನಿ ಸೋಮಶೇಖರ್ ಅಂತ. ಜಯ ಕರ್ನಾಟಕ ಜನಪರ ವೇದಿಕೆಯ ಬಳ್ಳಾರಿ ನಗರಾಧ್ಯಕ್ಷನಾಗಿ ಇವತ್ತು ನಮ್ಮ ಗುಣರಂಜನ್ ಶೆಟ್ಟಿ ಸರ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಹಾಗೆ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಶಂಕರ್ ಬಸಪ್ಪ ಅಣ್ಣನವರು, ಜಿಲ್ಲಾಧ್ಯಕ್ಷರಾದ ಪುಷ್ಪ ಮೇಡಮ್ ಅವರು ಆದೇಶದ ಮೇರೆಗೆ ನಾವಿವತ್ತು ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲನ್ನು ಕೊಟ್ಟು.
ಈ ಸಂದರ್ಭದಲ್ಲಿ ಸೂರ್ಯ ನಿವಾಸ ವೃದ್ಧಾಶ್ರಮದ ವ್ಯವಸ್ಥಾಪಕರಾದಂತಹ ಶಿವಣ್ಣ, ಜಯ ಕರ್ನಾಟಕ ಜನಪರ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂತಹ ಶಂಕರ್ ಬಸಪ್ಪ, ನಗರ ಅಧ್ಯಕ್ಷ ಸೋಮಶೇಖರ್, ಪದಾಧಿಕಾರಿಗಳಾದಂತಹ ಉಮಾಶಂಕರ್, ರಾಜೇಶ್, ರಾಜು, ಶ್ರೀಕಾಂತ್, ಬಾಲು ಮತ್ತು ಮಹಿಳಾ ಜಿಲ್ಲಾಧ್ಯಕ್ಷರಾದಂತಹ ಜೆ ಪುಷ್ಪ ಮತ್ತು ಮಹಿಳಾ ಮುಖಂಡರಾದಂತಹ ರೇಡಿಯೋ ಪಾರ್ಕ್ ಮಮತಾ, ನಾಗಲಕೆರೆ ಗೀತಾ, ದರಮಿಲ್ ಶಿವಗಂಗಾ, ಕುರಿ ಕಮಲ ವಿಜಯ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ಇದು Surya news Kannada.